ನಮಸ್ಕಾರ ನಾನೆಲ್ಲ ಟಗರಿನ ಪ್ರೇಮಿಗಳಿಗೆ ಹಾಗೂ ಟಗರು ಮಾಲಕರಿಗೆ. ಇವತ್ತು ನಾವು ಮುರ್ನಾಳದಾಗ ಒಂದು ಕಣ ಇಟ್ಕೊಂಡಾರಿ, ದೊಡ್ಡ ಕಣ ಒಂದು ಲಕ್ಷದ. ಆ ಕಣಕ್ಕೆ ಎಲ್ಲೈತಿ, ಎಷ್ಟನೇ ತಾರೀಕಿಗೆ ಐತಿ, ಹೊಳ್ಳಿ ಏನೇನು ಪ್ರೈಸ್ ಐತಿ, ಏನು ಪ್ರವೇಶ ಐತಿ ಎಲ್ಲ ಈ ವಿಡಿಯೋದೊಳಗೆ ಪೂರ್ತಿ ಮಾಹಿತಿ ಕೊಡ್ತೀವಿ ರೀ. ಯಾರು ಆ ಕಣಕ್ಕೆ ಹಾಕ್ಬೇಕನ್ನೋರು ಈ ವಿಡಿಯೋ ಪೂರ್ತಿ ನೋಡಿರಿ. ಇದು ಎದ್ರ ಸಂಬಂಧ ಇಟ್ಕೊಂಡಾರಂದ್ರೆ ಶ್ರೀ ಜಗದ್ಗುರು ಶ್ರೀ ಮಳೆ ರಾಜೇಂದ್ರ ಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಸತತ ಮೂರನೇ ಸ ಬಾರಿಗೆ ಇಟ್ಕೊಂಡಾರ. ಇದ್ರಾಗ ಇಲ್ಲೇ ಈ ಕಣ ನಾಲ್ಕನೇ ತಾರೀಕಿಗೆ ಮಾರ್ಚ್ದಾಗ ನಡೀತೈತೆ ರೀ. ಎಷ್ಟು ರಾತ್ರಿ ಹತ್ತು ಗಂಟೆ ಚಾಲು ಆಗತ್ತೆ ರೀ. ಇಲ್ಲಿ ಏನೇನು ಬಹುಮಾನ ಅದ ಅಂತೇಳಿ ನೋಡ್ಕೊಂಬರೋಣ ಬರ್ರಿ. ಎಂಟಲ್ಲಿಗೆ ಒಂದು ಲಕ್ಷ ಐತ್ರಿ ಫಸ್ಟ್ ಪ್ರೈಸ. ಹಂಗೆ ಸೆಕೆಂಡ್ ಪ್ರೈಸ್ ಐವತ್ತು ಸಾವಿರ, ತರ್ಡ್ ಪ್ರೈಸ್ ಮೂವತ್ತು ಸಾವಿರ, ನಾಲ್ಕನೇ ಬಹುಮಾನ ಇಪ್ಪತ್ತು ಸಾವಿರ ಐತ್ರಿ. ಇದು ಎಂಟಲ್ಲಿಗೆ ಪ್ರವೇಶ ಫೀ ಮೂರು ಸಾವಿರ ಐತ್ರಿ. ಹಂಗೆ ನಾಲ್ಕಲ್ಲಿಗೆ ದೊಡ್ಡ ಬಹುಮಾನ ಇಟ್ಟಾರ ನೋಡ್ರಿ. ಇಲ್ಲಿ ಪ್ರಥಮ ಬಹುಮಾನ ಮೂವತ್ತು ಸಾವಿರ ಐತಿ, ಸೆಕೆಂಡ ಇಪ್ಪತ್ತು ಸಾವಿರ, ತರ್ಡ್ ಹತ್ತು ಸಾವಿರ, ಫೋರ್ತ ಐದು ಸಾವಿರ ಐತ್ರಿ. ಯಾವ್ಯಾವ ಮರಿ ಬರ್ತಾವ ಹಂಗೆ ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ವಿಶೇಷ ಸೂಚನೆ ಏನ್ರಿ ಅಂದ್ರೆ ಏನಪ್ಪ ಅಂದ್ರೆ ಓಪನ್ದೊಳಗೆ ಮುರ್ನಾಳದ ಮುರ್ನಾಳ್ ಮರಿಗಳು ಯಾವಕ್ಕೂ ಅವಕಾಶ ಇಲ್ರಿ. ಯಾವುದೋ ಒಂದು ಮರಿ ಆದರೂ ಅವಕಾಶ ಇಲ್ರಿ ಓಪನ್ದೊಳಗೆ. ಹಂಗೆ ಇಲ್ಲಿ ವಿಲಾಯತಿ ಮತ್ತು ರಾಂಪುರ್ ಮರಿಗೂ ಅವಕಾಶ ಇಲ್ಲ ನೋಡ್ರಿ. ಮತ್ತು ಇಲ್ಲಿ ಏನು ವಿಶೇಷ ಸೂಚನೆಪ್ಪ ಅಂದ್ರೆ ಇನ್ನೂ ಪೈಲಾದ ಮರಿಗೆ, ಹಲ್ಲು ಏರಿದ ಮರಿಗೆ, ಒಳ್ಳೆ ಕೊಂಬಿಗೆ ಕಬ್ಬಿನ ಪುಡಿ ತುಂಬಿದ ಮರಿಗೆ ಯಾವಕ್ಕೂ ಅವಕಾಶ ಇಲ್ರಿ. ಅಂಥವು ಯಾವಾರ ಮರಿ ಬಂದರೂ ಅವ್ರ ಕಮಿಟಿ ಅವ್ರು ಇಟ್ಕೋತಾರ, ನಿಮ್ಗೆ ಹೊಳ್ಳಿ ಕೊಡೋದಿಲ್ಲ. ಅಂಥವು ದಯವಿಟ್ಟು ಯಾರು ಹಾಕೊಂಬರಕ್ಕೆ ಹೋಗ್ಬೇಡ್ರಿ. ಹಾಕೊಂಬಂದು ಕಣ ಹಾಳು ಮಾಡಕ್ಕೆ ಹೋಗ್ಬೇಡ್ರಿ ಅಂಥ ಮರಿಗಳು ಹಾಕೊಂಬಂದು. ಇಷ್ಟೆಲ್ಲ ಆಗಿ ನಿಮ್ಗೆ ಏನಾರ ಡೌಟ್ ಇದ್ರಂದ್ರೆ ಇಲ್ಲಿ ಮೇಲೆ ಎರಡು ನಂಬರ್ ಕಾಣ್ತಾವ, ಆ ನಂಬರ್ ಹಚ್ಕೇಸಿಂದ ಕೇಳ್ರಿ.